ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಬ್ಯಾಕ್ ಟು ಬ್ಯಾಕ್ ಎರಡು ಕನ್ನಡ ಸಿನಿಮಾಗಳು ಸೂಪರ್ ಹಿಟ್ ಆಗಿರೋದು ಸೊರಗಿದ್ದ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಈ ಪೈಕಿ ನಾನ್ ನೋಡ್ಕೊಂಡು ಬಂದಿರೋ ಸಿನಿಮಾ ಭೈರತಿ ರಣಗಲ್. ಬಾಹುಬಲಿ ಹಾಗೂ ಕೆಜಿಎಫ್ ಬಳಿಕ ಸೀಕ್ವೆಲ್ಗಳ ಟ್ರೆಂಡ್ ದೊಡ್ಡ ಮಟ್ಟದಲ್ಲಿ ವ್ಯಾಪಿಸ್ತಾ ಇರೋದು ಗೊತ್ತೇ ಇದೆ. ಆದ್ರೆ ತುಂಬಾ ರೇರ್ ಅನ್ನೋ ಹಾಗೆ ಪ್ರೀಕ್ವೆಲ್ಗಳು ಬರ್ತಾ ಇವೆ. ಭೈರತಿ ರಣಗಲ್ ಕೂಡ ಮಫ್ತಿ ಚಿತ್ರದ ಪ್ರೀಕ್ವೆಲ್. ಮಫ್ತಿಯಲ್ಲಿ ಜನರು ಅತ್ಯಂತ ಇಷ್ಟಪಟ್ಟ ಪಾತ್ರ ಆಗಿದ್ದ ಭೈರತಿ ರಣಗಲ್ ಅನ್ನ ಮಫ್ತಿಯಲ್ಲಿ ರಾಕ್ಷಸನು ಇವನೇ, ರಕ್ಷಕನು ಇವನೇ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾ ಹೋದ್ರು. ಆದ್ರೆ ಆ ರಕ್ಷಕ ಹಾಗೂ ರಾಕ್ಷಸನ ನಡುವಿನ ಟ್ರಾನ್ಸ್ಫಾರ್ಮೇಶನ್ ಅನ್ನ ಡೀಟೇಲ್ ಆಗಿ ಹೇಳೋದು ಭೈರತಿ ರಣಗಲ್ ಸಿನಿಮಾ. ಸಾಧಾರಣವಾಗಿ ನಾನು ಹಳೆ ಸಿನಿಮಾಗಳನ್ನ ರೀಕಾಲ್ ಮಾಡ್ತಾ ಇದ್ದಿದ್ರಿಂದ ಸಿನಿಮಾದ ಸ್ಟೋರಿಯನ್ನ ಹೇಳಿ ಕ್ಲೈಮ್ಯಾಕ್ಸ್ ಅನ್ನ ರಿವೀಲ್ ಮಾಡದೆ ಅದರ ವಿಶೇಷತೆಯನ್ನ ಹೇಳ್ತಾ ಇದ್ದೆ. ಆದ್ರೆ ಭೈರತಿ ರಣಗಲ್ ಇನ್ನೂ ಥಿಯೇಟರ್ ನಲ್ಲಿ ಸಕ್ಸಸ್ಫುಲ್ ಆಗಿ ಓಡ್ತಾ ಇರೋದ್ರಿಂದ ಸ್ಟೋರಿ ಹೇಳದೆ ರಿವ್ಯೂ ಮಾಡ್ತಾ ಹೋಗ್ತೀನಿ. ಮಫ್ತಿಯ ಭೈರತಿ ರಣಗಲ್ ಪಾತ್ರದ ಹೆಸರಲ್ಲೇ ಸಿನಿಮಾ ಬರ್ತಾ ಇದೆ ಅಂತ ಗೊತ್ತಾದಾಗ ಇಡೀ ಸಿನಿಮಾ ಒಂದು ಪಾತ್ರದ ಸುತ್ತವೇ ಸುತ್ತುತ್ತೆ ಅನ್ನೋ ನಿರೀಕ್ಷೆ ಇತ್ತು ಅಂದ್ರೆ ಅದು ಖಂಡಿತ ಹೌದು. ಇಲ್ಲಿ ರಣಗಲ್ ಪಾತ್ರವನ್ನ ಬಹಳ ಡೀಟೇಲ್ ಆಗಿ ಹೇಳಿದ್ದಾರೆ. ಕೆಟ್ಟವನು ಕೆಟ್ಟ ಕೆಲಸವನ್ನೇ ಮುಂದುವರಿಸಿಕೊಂಡು ಹೋದ್ರೆ ಅದರಲ್ಲಿ ಅಚ್ಚರಿ ಪಡುವಂತದ್ದು ಏನೂ ಇರೋದಿಲ್ಲ. ಆದ್ರೆ ಒಬ್ಬ ಒಳ್ಳೆಯ ಮನುಷ್ಯ ಕೆಟ್ಟವನಾಗಿ ಬದಲಾದ್ರೆ ಅದರ ತೀವ್ರತೆ ಹೇಗಿರುತ್ತೆ ಅನ್ನೋದನ್ನ ತೋರಿಸೋ ಉದ್ದೇಶ ನಿರ್ದೇಶಕರಿಗೆ ಇತ್ತು ಅನ್ನೋದು ಭೈರತಿ ರಣಗಲ್ನಲ್ಲಿ ಫ್ರೇಮ್ ಟು ಫ್ರೇಮ್ ಗೊತ್ತಾಗ್ತಾ ಹೋಗುತ್ತೆ. ಇಲ್ಲಿ ಭೈರತಿ ರಣಗಲ್ನ ಬಾಲ್ಯವನ್ನು ಕೂಡ ಪರಿಚಯ ಮಾಡ್ತಾ ಹೋಗ್ತಾರೆ. ಊರಿನ ಒಂದು ಸಮಸ್ಯೆ, ಅದರ ವಿರುದ್ಧ ದನಿ ಏರಿಸೋ ಒಬ್ಬ ಬಾಲಕ, ಅದೇ ಸಮಸ್ಯೆ ಆತನ ಜೀವನಕ್ಕೆ ದೊಡ್ಡ ತಿರುವು ಕೊಡುತ್ತೆ ಅನ್ನೋವಾಗ ಅಲ್ಲಿ ದೊಡ್ಡದೇನೋ ನಡೆದಿರಲೇಬೇಕು ಅನ್ನೋದನ್ನ ಪರಿಣಾಮಕಾರಿಯಾಗಿ ಹೇಳಿದ್ದಾರೆ. ಇನ್ನು ಟ್ರೇಲರ್ ನಲ್ಲಿ ನೀವು ನೋಡಿರೋ ಹಾಗೆ ಭೈರತಿ ರಣಗಲ್ ಲಾಯರ್ ವೇಷವನ್ನ ತೊಟ್ಟಿರ್ತಾನೆ ಅನ್ನೋದು, ಆತ ಲಾಯರ್ ಹೇಗಾದ, ಆತನ ಬ್ಯಾಕ್ ಗ್ರೌಂಡ್ ಏನು, ಲಾಯರ್ ಆಗೋದಕ್ಕೆ ಪ್ರೇರೇಪಿಸೋ ಅಂಶ ಯಾವುದು, ಇದೆಲ್ಲವನ್ನ ಕೂಡ ಕನ್ವಿನ್ಸ್ ಆಗೋ ರೀತಿ ಹೇಳ್ತಾ ಹೋಗ್ತಾರೆ. ಮೊದಲ ಅರ್ಧ ಸಿನಿಮಾ ಸ್ಲೋ ಆಗಿ ಸಾಗುತ್ತೆ ಅನ್ನೋದಕ್ಕಿಂತಲೂ ಗಂಭೀರವಾಗಿ ಸಾಗುತ್ತೆ ಅನ್ನೋದು ಮೋಸ್ಟ್ ಸುಟೇಬಲ್ ಅಂತ ಅಂದ್ಕೊಳ್ತೀನಿ. ಯಾಕಂದ್ರೆ ಮೊದಲ ಅರ್ಧದಲ್ಲಿ ತಾಳ್ಮೆ ಪರೀಕ್ಷೆ ಅನ್ನೋ ಹಾಗೆ ಸಮಸ್ಯೆಗಳನ್ನ ಎದುರಿಸೋ ಶೈಲಿ ಬೇರೆಯದ್ದೇ ರೀತಿ ಇರುತ್ತೆ. ಒಂದು ಫ್ಯಾಕ್ಟರಿ ಸಮಸ್ಯೆಯನ್ನ ತನ್ನ ಮನೆಯ ಸಮಸ್ಯೆ ಅನ್ನುವಷ್ಟು ಗಂಭೀರವಾಗಿ ತೆಗೆದುಕೊಳ್ಳೋ ರಣಗಲ್ ಅಲ್ಲಿನ ನೌಕರರು ಅನುಭವಿಸೋ ಎಲ್ಲಾ ಸಂಕಷ್ಟಗಳಿಗೂ ಸ್ಪಂದಿಸ್ತಾ ಹೋಗ್ತಾನೆ. ಯಾವ ಲೆವೆಲ್ಗೆ ಅಂದ್ರೆ ಫ್ಯಾಕ್ಟರಿ ಮಾಲೀಕರು ವರ್ಸಸ್ ನೌಕರರು ಅನ್ನೋದು ಪರಾಂಡೆ ವರ್ಸಸ್ ಭೈರತಿ ರಣಗಲ್ ಅನ್ನೋ ಮಟ್ಟಕ್ಕೆ ಈ ಜಟಾಪಟಿ ಸಾಗುತ್ತೆ. ಮೊದಲಾರ್ಧ ಕಂಪ್ಲೀಟ್ ಲೀಗಲ್ ಆಗಿಯೇ ಸಾಗುತ್ತೆ. ರಣಗಲ್ ಕಡೆಯಿಂದ ಕಾನೂನನ್ನ ಕೈಗೆ ತೆಗೆದುಕೊಳ್ಳೋ ಯಾವ ಕೆಲಸವೂ ಆಗೋದಿಲ್ಲ. ಆದ್ರೆ ಒಂದು ಘಟನೆ ಎಲ್ಲವನ್ನೂ ಬದಲಿಸುತ್ತೆ. ಇಂಟರ್ವಲ್ ಹೊತ್ತಿಗೆ ಸಿನಿಮಾ ಇನ್ನು ಮುಂದೆ ಕಂಪ್ಲೀಟ್ ಮಾಸ್ ಅನ್ನೋದರ ಸಿಗ್ನಲ್ ಸಿಕ್ಕಿರುತ್ತೆ. ಒಂದರ್ಥದಲ್ಲಿ ಹೇಳಬೇಕು ಅಂದ್ರೆ ಟಿಟ್ ಫಾರ್ ಟ್ಯಾಟ್ ಅಂತಾರಲ್ಲ ಹಾಗೆ. ಇಲ್ಲಿ ವಿಲನ್ ಎಷ್ಟು ಭಯಂಕರನೋ ನಾಯಕ ಅದಕ್ಕಿಂತಲೂ ಭಯಂಕರ ಅನ್ನೋದು ಪ್ರತಿ ಫ್ರೇಮ್ನಲ್ಲೂ ಪ್ರತಿ ಸೀನ್ನಲ್ಲೂ ಸಾಬೀತಾಗ್ತಾ ಹೋಗುತ್ತೆ. ಈ ಹೊತ್ತಲ್ಲಿ ಪದೇ ಪದೇ ನೆನಪಾಗೋದು ಮಫ್ತಿಯಲ್ಲಿದ್ದ ಹಾಡಿನ ಕೆಲ ಸಾಲುಗಳು. ಇನ್ನು ನಂಬಿಕೆ ದ್ರೋಹ, ಕುಟುಂಬ, ಜನರು ಅಂತ ಬಂದಾಗ ರಣಗಲ್ ನಿಲುವು, ಮಫ್ತಿಯಲ್ಲಿನ ಕೆಲ ಘಟನೆಗಳಿಗೆ ಸಿಗದ ಪ್ರಶ್ನೆಗಳಿಗೆ ಉತ್ತರ ಎಲ್ಲವೂ ಸೆಕೆಂಡ್ ಹಾಫ್ ನಲ್ಲಿ ಸಿಗ್ತಾ ಹೋಗುತ್ತೆ.
ಪ್ರಮುಖವಾಗಿ ಭೈರತಿ ರಣಗಲ್ ಕೈಯಲ್ಲಿ ಒಂದು ರಾಮಾಯಣದ ಪುಸ್ತಕ ಇರುತ್ತೆ. ಅದರ ಹಿನ್ನೆಲೆ ಕೂಡ ಭೈರತಿ ರಣಗಲ್ನಲ್ಲಿ ರಿವೀಲ್ ಆಗ್ತಾ ಹೋಗುತ್ತೆ. ಅಂತಿಮವಾಗಿ ಮಫ್ತಿಗೂ ಭೈರತಿ ರಣಗಲ್ಗೂ ನಡುವಿನ ಸಂಬಂಧ ಏನು ಅನ್ನೋದನ್ನ ಹೇಳೋ ಮೂಲಕ ಈ ಸಿನಿಮಾ ಎಂಡ್ ಆಗುತ್ತೆ. ಇನ್ನು ಸಿನಿಮಾದ ಪಾಸಿಟಿವ್ ಹಾಗೂ ನೆಗೆಟಿವ್ ಗಳನ್ನ ನೋಡ್ತಾ ಹೋಗೋದಾದ್ರೆ ಬಿಗ್ಗೆಸ್ಟ್ ಪಾಸಿಟಿವ್ ಅಂಶವೇ ಸಿನಿಮಾದ ಕತೆ, ಚಿತ್ರಕಥೆ ಹಾಗೂ ಡೈರೆಕ್ಷನ್. ಒಂದು ಸಿನಿಮಾ ಗೆದ್ದಿದೆ, ಅದರ ಫೇಮ್ ಅನ್ನ ಮುಂದಿಟ್ಕೊಂಡು ಪ್ರೀಕ್ವೆಲ್ ಅಂತ ಮಾಡಿ ತೋರಿಸ್ಬಿಟ್ರೆ ಜನ ಬಂದು ನೋಡ್ತಾರೆ ಅನ್ನೋ ರೀತಿ ಈ ಸಿನಿಮಾ ಇಲ್ಲ ಅನ್ನೋದೇ ಮೇಜರ್ ಪ್ಲಸ್ ಪಾಯಿಂಟ್. ಒಂದು ಪ್ರೀಕ್ವೆಲ್ ಹೇಗಿರ್ಬೇಕು, ಮಫ್ತಿಯಲ್ಲಿ ಯಾವುದನ್ನ ವಿಜೃಂಭಿಸಿದ್ವಿ, ಇಲ್ಲಿ ಆ ಅಂಶಗಳಿಗೆ ಹೇಗೆ ಜಸ್ಟಿಫಿಕೇಶನ್ ಕೊಡಬೇಕು, ಯಾವ ಯಾವ ಸೀನ್ಗಳನ್ನ ತಂದ್ರೆ ಅದು ಸಿನಿಮಾಗೆ ಸುಟೇಬಲ್ ಆಗುತ್ತೆ ಅನ್ನೋದನ್ನ ನೀಟಾಗಿ ಪ್ಲಾನ್ ಮಾಡಿದ್ದಾರೆ. ಅದಕ್ಕಾಗಿ ವರ್ಕ್ ಮಾಡಿದ್ದಾರೆ ಅನ್ನೋದು ಸಿನಿಮಾದಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನು ಮೈನಿಂಗ್ ಲಾರಿಗಳು, ಡಾರ್ಕ್ ಥೀಮ್, ಮಣ್ಣು, ಮರಳು ಇದೆಲ್ಲವನ್ನ ನೋಡಿದಾಗ ಕೆಜಿಎಫ್ ನೆನಪಾಗೋದ್ರಲ್ಲಿ ತಪ್ಪೇನೂ ಇಲ್ಲ. ಆದ್ರೆ ಈ ಅಂಶಗಳನ್ನ ಇಟ್ಕೊಂಡು ಕೆಜಿಎಫ್ ಛಾಯೆಯಿಂದ ಆಚೆ ಬರ್ಬೋದು ಅನ್ನೋದನ್ನು ಕೂಡ ಭೈರತಿ ರಣಗಲ್ 100% ಪ್ರೂವ್ ಮಾಡುತ್ತೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಇನ್ನೊಂದು ಪಾಸಿಟಿವ್ ಅಂಶ ಅಂದ್ರೆ ಅದು ಸಿನಿಮಾ ಕೂಲ್ ಆಗಿ ಸಾಗೋದು. ಅಂದ್ರೆ ಇದು ಕಂಪ್ಲೀಟ್ ಮಾಸ್ ಸಿನಿಮಾ ಆಗಿದ್ರು ಇಲ್ಲಿ ಅನಾವಶ್ಯಕ ಅರಚಾಟಗಳಿಲ್ಲ. ರಕ್ತ ಚೆಲ್ಲುತ್ತೆ, ಲೆಕ್ಕವಿಲ್ಲದಷ್ಟು ಹೆಣಗಳು ಉರುಳುತ್ತವೆ, ಕ್ರೌರ್ಯವನ್ನ ತೋರಿಸೋದ್ರಲ್ಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗೇ ಇಲ್ಲ. ಆದ್ರೂ ಕೂಡ ನಿಮಗೆ ಎಲ್ಲೂ ಇರಿಟೇಷನ್ ಫೀಲ್ ಆಗಲ್ಲ ಅನ್ನೋದು ಕೂಡ ಗಮನಿಸಲೇಬೇಕಾಗಿರೋ ಅಂಶ. ಏನು ಮಫ್ತಿಯಲ್ಲಿ ಹೇಳಿದ್ದ ಹಾಗೆ ರಾಕ್ಷಸನು ಅವನೇ, ರಕ್ಷಕನು ಅವನೇ ಅಂತ. ರಾಕ್ಷಸನ ರೂಪ ತೋರಿಸುವಾಗ ಅರಚಾಡಿ ಪರಚಾಡಿ ಕೂಗಾಡಿ ಪಂಚ್ ಡೈಲಾಗ್ಗಳನ್ನ ತುರುಕಿ ಕ್ಯಾರೆಕ್ಟರ್ಗೆ ಜಸ್ಟಿಫೈ ಕೊಡ್ತೀನಿ ಅಂತ ನಿರ್ದೇಶಕರಿಗೆ ಅನ್ನಿಸದೇ ಇರೋದೇ ಅವರು ಫ್ಯೂಚರ್ ನಲ್ಲಿ ಕನ್ನಡ ಇಂಡಸ್ಟ್ರಿಗೆ ಪ್ರಾಮಿಸಿಂಗ್ ಡೈರೆಕ್ಟರ್ ಆಗ್ತಾರೆ ಅನ್ನೋದನ್ನ ಹೇಳ್ತಾ ಇದೆ. ಸಂಭಾಷಣೆಗಳು ಕೂಡ ಈ ಸಿನಿಮಾಗೆ ದೊಡ್ಡ ಪ್ಲಸ್ ಪಾಯಿಂಟ್. ಉದಾಹರಣೆಗೆ ಶಿವರಾಜ್ ಕುಮಾರ್ ನಾನು ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ಎಷ್ಟೋ ಜನರು ತಲೆಯನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳ್ತಾರೆ. ಯಾವುದೇ ಅಬ್ಬರ ಇಲ್ಲದೆ ಅರಚಾಟ ಇಲ್ಲದೆ ಕೂಲಾಗಿಯೇ ಹೇಳ್ತಾರೆ. ಆದ್ರೂ ಕೂಡ ಅದು ಪಕ್ಕಾ ಮಾಸ್ ಫೀಲ್ ಕೊಡುತ್ತೆ. ಇನ್ನು ಈ ಭೈರತಿ ರಣಗಲ್ನ ಸಿನಿಮ್ಯಾಟೋಗ್ರಫಿಗೂ ಕೂಡ ಮೆಚ್ಚುಗೆ ಕೊಡ್ಲೇಬೇಕು. ನಾನಾಗ್ಲೇ ಹೇಳಿದ ಹಾಗೆ ಕೆಜಿಎಫ್ ಛಾಯೆ ಕಂಡ್ರು ಅದರಿಂದ ಆಚೆ ಬರೋದ್ರಲ್ಲಿ ಯಶಸ್ವಿ ಆಗಿದ್ದಾರೆ ಅಂತ. ಅದಕ್ಕೆ ಪ್ರಮುಖ ಕಾರಣಗಳಲ್ಲಿ ಸಿನಿಮ್ಯಾಟೋಗ್ರಫಿ ಕೂಡ ಒಂದು. ಯಾಕಂದ್ರೆ ಈ ಸಿನಿಮಾದಲ್ಲಿ ನಟ ನಟಿಯರ ಸಂಖ್ಯೆ ಜಾಸ್ತಿ ಇದೆ. ಫ್ಯಾಕ್ಟರಿ ತೋರಿಸುವಾಗ, ಅಲ್ಲಿಂದ ಹೊರ ಹಾಕಲ್ಪಟ್ಟ ಜನರನ್ನ ತೋರಿಸುವಾಗ, ಕ್ರೌಡ್ ಸೀನ್ಗಳನ್ನ ತೋರಿಸುವಾಗ, ಹೆಲಿಕಾಪ್ಟರ್, ಬೆಂಕಿ, ಶೂಟೌಟ್, ಲಾಂಗ್ ಕಾರ್ನಿಂದ ಶಿವಣ್ಣ ಕೆಳಗಿಳಿಯುವಾಗ ಅವರ ಕಾಲು ಹಾಗೂ ಕಣ್ಣು ಇದೆಲ್ಲವೂ ಕೂಡ ನೆನಪಿನಲ್ಲುಳಿಯೋ ಫ್ರೇಮ್ಗಳು ಎನಿಸ್ಕೊಳ್ಳುತ್ತವೆ. ಇನ್ನು ಬಿಜಿಎಂ ಹಾಗೂ ಸಾಂಗ್ಸ್ ವಿಚಾರಕ್ಕೆ ಬಂದ್ರು ಅಷ್ಟೇ, ಇಲ್ಲಿ ಕುಣಿದಾಡಿಸೋ ಹಾಡುಗಳು ಯಾವುದೂ ಇಲ್ಲ. ಬದಲಾಗಿ ರಣಗಲ್ ವರ್ಣನೆ ಮಾಡೋ ಹಾಡುಗಳೇ ಡಾಮಿನೇಟ್ ಆಗ್ತಾ ಹೋಗುತ್ತವೆ. ಸೆಕೆಂಡ್ ಹಾಫ್ ನಲ್ಲಿ ಮಫ್ತಿ ಫೀಲ್ ಮತ್ತೆ ಸಿಗೋದ್ರಲ್ಲಿ ಬಿಜಿಎಂ ಗಳದ್ದು ಕೂಡ ದೊಡ್ಡ ಪಾತ್ರ ಇದೆ ಅಂತ ಹೇಳ್ಬೋದು.
ಇನ್ನು ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೆ ಇದು ಕಂಪ್ಲೀಟ್ shivarajkumar ಅವರ ಸಿನಿಮಾ ಅನ್ನೋದ್ರಲ್ಲಿ ಯಾವ ಡೌಟು ಇಲ್ಲ. ಇಡೀ ಸಿನಿಮಾವನ್ನ ಅವರೇ ಆವರಿಸಿಕೊಳ್ತಾರೆ. ಅಂದಹಾಗೆ age is just a number for Shivanna ಅನ್ನೋದಕ್ಕೆ ಭೈರತಿ ರಣಗಲ್ ಬೆಸ್ಟ್ ಎಕ್ಸಾಂಪಲ್. ಅವರಿಗೆ 60ರ ಮೇಲೆ ವಯಸ್ಸಾಗಿದೆ ಅಂತ ಖಂಡಿತ ಅನ್ಸೋದೇ ಇಲ್ಲ. ಇನ್ನು ಮಾತಿಗಿಂತ ಮೌನ ಜಾಸ್ತಿ ಆಗಿರೋದ್ರಿಂದ ಬಹುತೇಕ ಕಡೆಗಳಲ್ಲಿ ಶಿವಣ್ಣ ತಮ್ಮ ನೋಟದ ಮೂಲಕವೇ ಗಮನ ಸೆಳೀತಾರೆ. ಸಂಭಾಷಣೆಗಳು ಅವರ ವಾಯ್ಸ್ ಹಾಗೂ ಡೈಲಾಗ್ ಡೆಲಿವರಿ ಸ್ಟೈಲ್ಗೆ ಸುಟೇಬಲ್ ಆಗಿರೋದ್ರಿಂದ ಕಮ್ಮಿ ಮಾತಾಡಿದ್ರೂ ಎಲ್ಲವೂ ಪವರ್ಫುಲ್ ಅನ್ಸ್ಕೊಳ್ತಾ ಹೋಗುತ್ತೆ. ಇನ್ನು ನಾಯಕಿ ರುಕ್ಮಿಣಿ ವಸಂತ್ ಸಹಜ ಅಭಿನಯದ ಮೂಲಕ ಗಮನ ಸೆಳೀತಾರೆ. ಇಲ್ಲಿ ಡಾಕ್ಟರ್ ವೈಶಾಲಿ ಭೈರತಿಯನ್ನ ಇಷ್ಟಪಡೋದಕ್ಕೂ ಬಲವಾದ ಕಾರಣ ಇದೆ, ಮುಂದಿನ ನಿರ್ಧಾರ ತೆಗೆದುಕೊಳ್ಳೋದಕ್ಕೂ ಕೂಡ ಬಲವಾದ ಕಾರಣ ಇರೋದ್ರಿಂದ ಪಾತ್ರಕ್ಕೆ ಜಸ್ಟಿಫಿಕೇಶನ್ ಸಿಕ್ಕಿದೆ. ಉಳಿದಂತೆ ಮೇನ್ ವಿಲನ್ ರಾಹುಲ್ ಬೋಸ್, ಅವಿನಾಶ್, ಗೋಪಾಲ್ ಕೃಷ್ಣ ದೇಶಪಾಂಡೆ ಸೇರಿ ಹಲವರು ತಮ್ಮ ಪಾತ್ರಗಳಿಗೆ ನ್ಯಾಯವನ್ನ ಸಲ್ಲಿಸಿದ್ದಾರೆ. ಹಾಗಿದ್ರೆ ಈ ಸಿನಿಮಾದಲ್ಲಿ ನೆಗೆಟಿವ್ಗಳೇ ಇಲ್ವಾ ಅಂತ ಕೇಳಿದ್ರೆ ಖಂಡಿತ ಒಂದಷ್ಟು ನೆಗೆಟಿವ್ಗಳಿವೆ. ಅದರಲ್ಲಿ ನನಗೆ ತೀರಾ ನೆಗೆಟಿವ್ ಅನ್ಸಿದ್ದು ನಟ ಅವಿನಾಶ್ ಅವರ ಮೇಕಪ್. ಈ ಪಾತ್ರಕ್ಕೆ ಅವಿನಾಶ್ ಇದ್ದ ಹಾಗೆ ಇದ್ದು ಕೇವಲ ಕಾಸ್ಟ್ಯೂಮ್ ಬದಲಿಸಿದ್ರೆ ಏನೂ ಪ್ರಾಬ್ಲಮ್ ಇರ್ಲಿಲ್ವೇನೋ ಅನ್ನಿಸ್ತು. ಅಲ್ಲದೆ ಕೆಲವೊಂದು ಫೈಟ್ಗಳು, ಪ್ರಮುಖವಾಗಿ ಸಾವಿರಾರು ಕೋಟಿ ಇರೋ ಒಬ್ಬ ಪ್ರಬಲ ಉದ್ಯಮಿ ಬೀದಿ ರೌಡಿಯಂತೆ ಫ್ಯಾಕ್ಟರಿಗೆ ಬಂದು ಹೊಡೆದಾಡೋ ಅವಶ್ಯಕತೆ ಇತ್ತ ಅನ್ನೋದು ಪ್ರಶ್ನೆಯಾಗಿ ಉಳಿಯುತ್ತೆ. ಇನ್ನು ಮೊದಲ ಅರ್ಧ ಸ್ಲೋ ಫೀಲ್ ಬರ್ಬೋದು ಅನ್ನೋದು ಕೂಡ ಗಮನಿಸಲೇಬೇಕು. ಭೈರತಿ ಪಾತ್ರವನ್ನ ಮನಸ್ಸಲ್ಲಿ ಇಟ್ಕೊಂಡು ನೋಡಿದ್ರೆ ಮೊದಲ ಅರ್ಧ ಸ್ವಲ್ಪ ಸ್ಲೋ ಇರೋದ್ರಲ್ಲಿ ಅರ್ಥ ಇದೆ ಅಂತ ಅನ್ಸುತ್ತೆ. ಆದ್ರೆ ಶುರುವಿನಿಂದ ಕೊನೆ ತನಕ ನನಗೆ ಮಾಸ್ ಬೇಕು, ಫೈಟ್ಸ್ ಎಲಿವೇಶನ್ಗಳು ಮಾತ್ರ ಬೇಕು ಅಂತ ಡಿಸೈಡ್ ಮಾಡ್ಕೊಂಡು ಬಂದ್ರೆ ಫಸ್ಟ್ ಹಾಫ್ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಕೊಡ್ಬೋದು. ಓವರಾಲ್ ಆಗಿ ಖಂಡಿತ ಈ ಸಿನಿಮಾ ಪೈಸಾ ವಸೂಲ್ ಅನ್ನೋದ್ರಲ್ಲಿ ಯಾವ ಡೌಟು ಇಲ್ಲ. ಇನ್ನೂ ಯಾರಾದರೂ ಈ ಸಿನಿಮಾ ನೋಡದೇ ಇದ್ರೆ ಹತ್ತಿರದ ಥಿಯೇಟರ್ಗಳಿಗೆ ಹೋಗಿ ತಪ್ಪದೇ ನೋಡಿ. ಆಲ್ರೆಡಿ ನೋಡಿದ್ದವರು ನಿಮಗೆ ಏನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ನಲ್ಲಿ ಹೇಳಿ. Minute Made ಚಾನೆಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.